ಆಗಿರ್ತಕ್ಕಂಥ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ. ಆಮೇಲೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಅಲ್ಲೂ ಕೂಡ ಬಹಳ ದೊಡ್ಡ ಪ್ರಮಾಣದ ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದಕ್ಕೆ ಮೇಲ್ನೋಟಕ್ಕೆ ಕಂಡು ಬರ್ತದೆ ಅಂತಕ್ಕಂಥದ್ದನ್ನು ನಮ್ಮ ಇಂಟರಿಮ್ ರಿಪೋರ್ಟಲ್ಲಿ ಇದೆ. ಈ ಸರ್ಕಾರ ಜನ ಸಂಕಷ್ಟದಲ್ಲಿ ಅವ್ರಿಗೆ ದಿಕ್ಕೇ ತಪ್ಪದ ರೀತಿಯಲ್ಲಿ, ದಿಕ್ಕು ತೋಚದ ರೀತಿಯಲ್ಲಿ ಜನ ಆತಂಕದಲ್ಲಿ ಪ್ರಾಣ ಕಳ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅವರ ನೆರವಿಗೆ ಧಾವಿಸಿ ಅವರ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿ ಇವತ್ತು ಹಣ ಲೂಟಿ ಮಾಡಿರ್ತಕ್ಕಂಥದ್ದು ಭಾಳ ದುರದೃಷ್ಟಕರ ಅಂತಕ್ಕಂಥದ್ದು ನನ್ನ ಭಾವನೆ. ಇವತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಸುಮಾರು ಒಂಬೈನೂರ ಹದಿನೆಂಟು ಕೋಟಿ ರೂಪಾಯಿ ಡಿ ಎಮ್ ಇ ಮುಖಾಂತರ ಪ್ರೊಕ್ಯೂರ್ಮೆಂಟ್ ಆಗಿದೆ. ಸುಮಾರು ಮೂವತ್ತೆರಡು, ಒಂದು ಮೇಲ್ನೋಟಕ್ಕೆ ಬ್ರಾಡ್ ಆಗಿ ನೋಡಿದರೆ ಮೂವತ್ತೆರಡು ಪ್ರೊಕ್ಯೂರ್ಮೆಂಟಲ್ಲಿ ಬಹುತೇಕ ಎಲ್ಲ ಪ್ರೊಕ್ಯೂರ್ಮೆಂಟಲ್ಲಿ ಇವತ್ತು ವೈಲೇಷನ್ ಆಫ್ ಆ್ಯಕ್ಟ್ ಆಗಿದೆ. ಅದರಲ್ಲಿ ಅಂದರೆ ಭ್ರಷ್ಟಾಚಾರ ಆಗಿದೆ. ಆಮೇಲೆ ಬಹುತೇಕ ಇದರಲ್ಲೂ ಕೂಡ ಅಲ್ಲಿ ಏನಂತಂದರೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಆಗಿ ಹಣ ರಿಕವರಿ ಮಾಡಬೇಕು ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ವರದಿಯಲ್ಲಿ ಹೇಳಲಾಗಿದೆ. ಹಾಗಾಗಿ ಈಗಾಗಲೇ ನೋಡಿ ಸುಮಾರು ನಲವತ್ತೊಂಬತ್ತು ಕೋಟಿ ಸುಮಾರು ನಲವತ್ತೊಂಬತ್ತು ಕೋಟಿ ಏಳು ಲಕ್ಷ ಐವತ್ತೆಂಟು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೂಪಾಯಿ ರಿಕವರಿ ಆಗಬೇಕು. ಅಂದರೆ ಇದು ಲೋಪ ಆಗಿದೆ, ಇದು ಶಾರ್ಟ್ ಸಪ್ಲೈ ಮತ್ತು ಬೇರೆ ಬೇರೆ ಇದರಿಂದನೂ ಕೂಡ ಇದನ್ನು ರಿಕವರಿ ಮಾಡಬೇಕು ಅಂತ ರಿಪೋರ್ಟಲ್ಲಿ ಹೇಳಿದ್ದಾರೆ. ಅದಲ್ಲದೆ ನಲವತ್ತೆರಡು ಕೋಟಿ ಮೂವತ್ತೇಳು ಲಕ್ಷ ಎಂಬತ್ತ್ಮೂರು ಸಾವಿರದ ಆರುನೂರ ಎಪ್ಪತ್ನಾಲ್ಕು ರೂಪಾಯಿ ಇದು ದಂಡ ವಿಧಿಸಬೇಕು ಅಂತಕ್ಕಂಥದ್ದನ್ನು ಕೂಡ ಸುಮಾರು ಏನಿಲ್ಲಂದ್ರೂ ಒಂದು ತೊಂಬತ್ತು ಎರಡು ಕೋಟಿ ರೂಪಾಯಿ ರಿಕವರಿ ಮಾಡಬೇಕು ಅಂತಕ್ಕಂಥದ್ರ ಜೊತೆಗೆ ಇವತ್ತು ಅನೇಕ ಒಂದು ಟೆಂಡರ್ ಪ್ರೊಸೀಜರಲ್ಲಿ ಕೊಟೇಶನ್ ಕರೆದಿರೋದ್ರಲ್ಲಿ, ಪ್ರೊಕ್ಯೂರ್ ಮಾಡಿರೋದ್ರಲ್ಲಿ, ಮಾರ್ಕೆಟ್ ದರಕ್ಕಿಂತ ಜಾಸ್ತಿ ಹಣದಲ್ಲಿ ಪ್ರೊಕ್ಯೂರ್ ಮಾಡಿದ್ರಲ್ಲಿ ಮತ್ತು ಬೇಕಂತ ಹೇಳಿ ಅದು ಉದ್ದೇಶಪೂರ್ವಕವಾಗಿ ಲೋ ಕೊಟೇಶನ್ ಇರೋದನ್ನು ರಿಜೆಕ್ಟ್ ಮಾಡಿರ್ತಕ್ಕಂಥದ್ದಲ್ಲಿ ಅನೇಕ ವಿಷಯಗಳು ರಿಪೋರ್ಟಲ್ಲಿ ಇದೆ. ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಮ ಇಲಾಖೆ ಈಗಾಗಲೇ ಹಿಂದಿನ ಡೈರೆಕ್ಟರ್ ಆಫ್ ಮೆಡಿಕಲ್ ಎಜುಕೇಷನ್ಗೆ ನೋಟಿಸನ್ನು ಕೊಟ್ಟಿದ್ದೀವಿ. ಪಿ ಪಿ ಕಿಟ್ಟಲ್ಲಿ ಪ್ರೊಕ್ಯೂರ್ಮೆಂಟಲ್ಲಿ ಆಗಿರ್ಬೋದು, ನೋಡಿ ಸುಮಾರು ಮೂವತ್ತೆರಡು ಮೂವತ್ತೆರಡು ಪ್ರಕರಣಗಳಲ್ಲಿ ಈ ಎ ಜಿ ಬಿ ಮಷಿನ್ಸ್ ಹತ್ತು ಕೋಟಿ ವೆಚ್ಚದಲ್ಲಿ ಅದನ್ನು ಪರ್ಚೇಸ್ ಮಾಡ್ತಕ್ಕಂಥ ಪ್ರೊಕ್ಯೂರ್ಮೆಂಟಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿ ರಿಕ್ರೂ ರಿಕವರ್ ಆಗಬೇಕು, ಡಿಪಾರ್ಟ್ಮೆಂಟ್ಲಿ ಎನ್ಕ್ವೈರಿ ಆಗಬೇಕು ಅಂತ ಹೇಳಿ ನಿಮ್ಗೆ ಎಕ್ಸಾಂಪಲ್ಸ್ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಆಮೇಲೆ ನೋಡಿ, ಆಟೋಮೇಟೆಡ್ ಬಯೋ ಬಯೋಕೆಮಿಸ್ಟ್ರಿ ಅನಲೈಸರಲ್ಲೂ ಕೂಡ ಸುಮಾರು ಹತ್ತು ಕೋಟಿ ರೂಪಾಯಿ ಪ್ರೊಕ್ಯೂರ್ಮೆಂಟಲ್ಲಿ ಎರಡು ಕೋಟಿ ರೂಪಾಯಿ ರಿಕವರಿ ಮಾಡಬೇಕು, ಡಿಪಾರ್ಟ್ಮೆಂಟ್ಲಿ ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಸುಮಾರು ಆಟೋಮೇಟೆಡ್ ಲಿಕ್ವಿಡ್ ಹ್ಯೂಮಿಡಿಫೈಯರ್ ಸಿಸ್ಟಮಲ್ಲೂ ಕೂಡ ನಾಲ್ಕೂವರೆ ಕೋಟಿಯಲ್ಲಿ ಸುಮಾರು ಒಂದು ಕೋಟಿ, ಬೇಬಿ ಇನ್ಕ್ಯುಬೇಟರ್ಸಲ್ಲಿ ಒಂದು ಕೋಟಿ ಎಂಬತ್ತೆರಡು ಲಕ್ಷ ಇದು ರಿಕವರಿ ಮಾಡಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಸಿ ಪ್ಯಾಪ್ ಮತ್ತು ಬೈಪ್ಯಾಪಲ್ಲೂ ಕೂಡ ಇವತ್ತು ಅದರ ಅಲ್ಲಿನೂ ಕೂಡ ಸುಮಾರು ಹದಿನಾಲ್ಕೂವರೆ ಲಕ್ಷ ರಿಕವರಿ ಮಾಡಬೇಕು ಅಂತ ಹೇಳಿದ್ದಾರೆ. ಸಿ ಟಿ ಸ್ಕ್ಯಾನಲ್ಲಿ ಆರು ಕೋಟಿ ರೂಪಾಯಿ ಇದರಲ್ಲಿ ದುರುಪಯೋಗ ಆಗಿದೆ ಅಂತ ಪ್ರೊಕ್ಯೂರ್ಮೆಂಟಲ್ಲಿ ಅಂತ ಹೇಳಿದ್ದಾರೆ. ಆಮೇಲೆ ಅನೇಕ ನೀವು ನೋಡಿ, ನಿಮಗೆ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಇಲ್ಲಿ ಸುಮಾರು ಕಿದ್ವಾಯಿ ಸಂಸ್ಥೆಯಲ್ಲಿ R T C P R R T P C R ಟೆಸ್ಟಿಗೆ ನೂರ ಇಪ್ಪತ್ತೈದು ಕೋಟಿ ನಲವತ್ತಾರು ಲಕ್ಷ ಆರು ಅರವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾರು ರೂಪಾಯಿ ವೆಚ್ಚ ಆಗಿದೆ. ಇದರಲ್ಲೂ ಕೂಡ ಭಾಳ ದೊಡ್ಡ ಅಬ್ಸರ್ವೇಷನ್ಸ್ ಇದೆ. ಏನಂದರೆ ಇವತ್ತು ಪ್ರೈವೇಟ್ ಪಾರ್ಟಿಸಿಪೇಷನ್ ಅಂದರೆ ಪ್ರೈವೇಟ್ ಕಂಪನಿ ಜೊತೆ ಟೈಅಪ್ ಆಗಿ ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರ. ಆಮೇಲೆ ಮೆಡಿಕಲ್ ಇಕ್ವಿಪ್ಮೆಂಟ್ ಮೂವತ್ತೊಂದು ಕೋಟಿ ರೂಪಾಯಿ ಅವರು ಪ್ರೊಕ್ಯೂರ್ ಮಾಡಿದ್ದಾರೆ, ಇದರಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ, ಅವ್ಯವಹಾರ ಆಗಿದೆ ಅಂತ ಇದು ಮಾಡಿದ್ದಾರೆ. ಆಮೇಲೆ ಡ್ರಗ್ ಪ್ರೊಕ್ಯೂರ್ಮೆಂಟ್ ಮೂವತ್ತ್ಮೂರು ಕೋಟಿ ಇದೆ ಅದರಲ್ಲಿ. ಆಮೇಲೆ ಎಪ್ಪತ್ತು ನಾಲ್ಕು ಕೋಟಿ ಐವತ್ತೆಂಟು ಲಕ್ಷ ಮ್ಯಾನ್ ಪವರಿಗೆ ಖರ್ಚು ಮಾಡಿದ್ದಾರೆ, for man power, dietary services, pest control ಅಂತೇಳಿ ಒಟ್ಟು ಎರಡು ಎರಡು ನೂರ ಅರವತ್ನಾಲ್ಕು ಕೋಟಿ ಎರಡು ನೂರ ಅರವತ್ನಾಲ್ಕು ಕೋಟಿ ಮೂವತ್ತೇಳು ಲಕ್ಷ ನಲವತ್ತೆಂಟು ಸಾವಿರದ ಎಂಟುನೂರ ಅರವತ್ತೆರಡು ರೂಪಾಯಿ ವೆಚ್ಚ ಆಗಿದೆ. ಇದರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅವ್ಯವಹಾರ ಆಗಿದೆ ಅಂತ ಹೇಳಿ ನಮಗೆ ಇದು ಬಂದಿದೆ. ಹಿಂದಿನ ಡೈರೆಕ್ಟರ್ಗೆ ನೋಟಿಸ್ ಇಶ್ಯೂ ಮಾಡಿ ಒಬ್ಬ ಅಧಿಕಾರಿಗೆ ಈಗಾಗಲೇ ಸಸ್ಪೆಂಡ್ ಆಗಿದ್ದಾನೆ. ಅವ್ರಿಂದ ನಾವು ಡಿಟೇಲ್ ಅವರು ಸಮಜಾಯಿಸಿ, ಯಾಕಂದರೆ ನಾವು ಯಾವುದೇ ಕಮಿಟಿ ರಿಪೋರ್ಟ್ ಇದ್ದರೂ ಕೂಡ ಡಿಪಾರ್ಟ್ಮೆಂಟ್ಲ್ ಎನ್ಕ್ವೈರಿ ಆಗಿ ನಾವು ಒಂದು ವೇಳೆ ಪ್ರೊಸೀಜರ್ ಫಾಲೋ ಮಾಡದೇ ಇದ್ದರೆ ಅವರು ನ್ಯಾಯಾಲಯಕ್ಕೆ ಹೋಗಿ ಅದನ್ನು ಇದು ಸ್ಟಾಲ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಾವು ಪ್ರೊಸೀಜರಲ್ಲಿ ಡಿಟೇಲ್ ಪ್ರೊಸೀಜರಲ್ಲಿ ಫಾಲೋ ಮಾಡಿ ಪ್ರೊಸೀಜರನ್ನು ಫಾಲೋ ಮಾಡಿ ಅವರಿಂದ ನಾವು ಏನೇನು ಲೋಪ ಆಗಿದೆ ಅಂತ ಕಂಡು ಅವ್ರಿಗೆ ನೋಟಿಸ್ ಕೊಟ್ಟು ಅವರಿಂದ ಸಮಜಾಯಿಸಿ ಪಡೆದು ಆಮೇಲೆ ತನಿಖಾಧಿಕಾರಿಗಳನ್ನು ನೇಮಕ ಮಾಡಿ ತನಿಖೆ ಮಾಡಿ ಇವತ್ತು ಇದರಲ್ಲಿ ಯಾರ್ಯಾರು ಶಾಮೀಲಿದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಬೇಕು ಅಂತಕ್ಕಂಥದ್ದಕ್ಕೆ ಈಗಾಗಲೇ ನಾವು ಕ್ರಮ ಪ್ರಾರಂಭ ಮಾಡಿದ್ದೀವಿ. ಇದೊಂದು ಭಾಳ ದೊಡ್ಡ ಪ್ರಮಾಣದ ಇವತ್ತು ಕೋವಿಡ್ ಸಂದರ್ಭದಲ್ಲಿ ಹಿಂದಿನ ಸರ್ಕಾರ ಮಾಡಿರ್ತಕ್ಕಂಥ ಅಮಾನುಷವಾಗಿರ್ತಕ್ಕಂಥ ಒಂದು ಕೃತ್ಯ ಅಂತಕ್ಕಂಥದ್ದು ನನ್ನ ಭಾವನೆ. ಹಾಗಾಗಿ ಆ ಕಮಿಟಿ ರಿಪೋರ್ಟಲ್ಲಿ ಡಿಟೇಲ್ ಆಗಿ ಇವತ್ತು ಯಾವ್ಯಾವ ಪ್ರೊಕ್ಯೂರ್ಮೆಂಟಲ್ಲಿ ಏನೇನು ಲೋಪ ಮಾಡಿದ್ದಾರೆ ಅಂತ ಭಾಳ ದೊಡ್ಡ ರಿಪೋರ್ಟ್ ಇದೆ.
ಅದ್ರ ಮೇಲೆ ಇವತ್ತು ನಾವು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ಅದರ ಬಗ್ಗೆ ಪ್ರತಿಯೊಂದಕ್ಕೆ ನೋಟಿಸ್ ಕೊಟ್ಟು ಕಾನೂನು ರೀತಿ ಕ್ರಮನ ಕೈಗೊಳ್ಳಲಿಕ್ಕೆ ನಮ್ಮ ಸರ್ಕಾರ ಮುಂದಾಗಿದೆ.
ಅಲ್ಲ, ಈಗಾಗಲೇ ಯಡಿಯೂರಪ್ಪನವರು ಕ್ಲಾರಿಫೈ ಮಾಡಿದ್ದಾರೆ ಇದ್ರ ಬಗ್ಗೆ.
ಏನು ಈ ರೀತಿ ಆಗಿದೆ, ಈ ರೀತಿ ಆಗಿದೆ ಅಂತ ಹೇಳಿ ಹೇಳಿದಾರಲ್ಲ, ಅದ್ರ ಬಗ್ಗೆ ನಾವು ಕ್ರಮನ ಕೈಗೊಳ್ಳೋದಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತದೆ.
ಇದು ಎರಡೇ ನಿಮಿಷ, ಎರಡೇ ನಿಮಿಷ.
ವೆಂಟಿಲೇಟರ್ಸ್ ನೂ ನೂರ ಒಂದು ನೂರ ಎಪ್ಪತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ವೆಂಟಿಲೇಟರ್ ಪರ್ಚೇಸ್ ಆಗಿದೆ. ಅದರಲ್ಲೂ ಕೂಡ ಅವ್ಯವಹಾರ ಆಗಿದೆ. ಅದರಲ್ಲಿ ದುಡ್ಡು ರಿಕವರಿ ಮಾಡಕ್ಕೆ ಹೇಳಿದ್ದಾರೆ, ಎನ್ಕ್ವೈರಿ ಮಾಡಕ್ಕೆ ಹೇಳಿದ್ದಾರೆ. ಒಂದರಲ್ಲಂತೂ ಇದು ಟೋಟಲಿ ಮಾಲಫೈಡ್ ಇಂಟೆನ್ಷನ್ ಇದೆ, ಗೌರ್ಮೆಂಟ್ಗೆ ಪ್ರಾಸಿಕ್ಯೂ ಪ್ರಾಸಿಕ್ಯೂಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅಂದರೆ this is with a malafide intentions. ಈ ಜಿಒ ಒಂದು ಸ್ಪೆಸಿಫಿಕ್ ಜಿಒ ಇಶ್ಯೂ ಮಾಡೋದ್ರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ, ಸರ್ಕಾರನೇ ಶಾಮೀಲಾಗಿದೆ. ಇದ್ರ ಇದ್ರ ಬಗ್ಗೆ ನೀವು Prevention of Corruption Act section eleven and ಥರ್ಟೀನಲ್ಲಿ prosecute ಮಾಡಬೇಕು, ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಆಗಬೇಕು ಅಂತ ಎಲ್ಲದರಲ್ಲಿ ಸುಮಾರು ಮೂವತ್ತೆರಡು ಪ್ರೊಕ್ಯೂರ್ಮೆಂಟಲ್ಲಿ ಇದರಲ್ಲಿ ಏನಿಲ್ಲ ಅಂದ್ರೆ ಇಪ್ಪತ್ತಕ್ಕಿಂತ ಇಪ್ಪತ್ತೈದಕ್ಕಿಂತ ಹೆಚ್ಚು ಪ್ರೊಕ್ಯೂರ್ಮೆಂಟಲ್ಲಿ ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ರಿಪೋರ್ಟಲ್ಲಿ ಹೇಳಿದೆ. ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಿಂದಿನ ಸರ್ಕಾರ ಯಾವ ಅಮಾನವೀಯವಾಗಿ ಜನರಿಗೆ ನೆರವು ನೆರವಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಜನ ಪಾಪ ಅವರಿಗೆ ದಿಕ್ಕು ತೋಚದೆ ಇವತ್ತು ಅವರು ಅಲ್ಲಿ ಇಲ್ಲಿ ಅಲ್ದಾಡಿ ಬೆಡ್ ಸಿಗದೆ ಪ್ರಾಣ ಬಿಟ್ಟಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸರ್ಕಾರದ ಹಣ ಈ ರೀತಿ ದುರುಪಯೋಗ ಮಾಡಿಕೊಂಡು ವಿತ್ ಮಾಲಫೈಡ್ ಇಂಟೆನ್ಷನ್ ಇದು ಮಾಡಿರ್ತಕ್ಕಂಥದ್ದು ಭಾಳ ದುರದೃಷ್ಟಕರ. ಹಾಗಾಗಿ ಇದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಆಗಿದೆ. ಹಾಗಾಗಿ ಇದು ಎನ್ಕ್ವೈರಿ ಆಗಿದೆ. ಈ ಎನ್ಕ್ವೈರಿಯಲ್ಲಿ ಈಗಾಗಲೇ ನಮ್ಮ ಇಲಾಖೆಯಿಂದ ಆ ಡಿ ಎಮ್ ಇಗೆ ನೋಟಿಸ್ ಹೋಗಿದೆ. ಆಮೇಲೆ ಕಿದ್ವಾಯಲ್ಲಿ ಇದರಲ್ಲಿ ಎರಡು ಪ್ರಕರಣ ಇದೆ. ಇದು ಡಿ ಎಮ್ ಇ ಆಫೀಸಲ್ಲಿ ಸುಮಾರು ಎಂಟುನೂರ ಹದಿನೆಂಟು ಕೋಟಿ ರೂಪಾಯಿ ಇದು ಪ್ರೊಕ್ಯೂರ್ಮೆಂಟ್ ಆಗಿದೆ, ಇದರಲ್ಲಿ ಅವ್ಯವಹಾರ ಆಗಿದೆ. ಮತ್ತು ಕಿದ್ವಾಯಿ ಆಸ್ಪತ್ರೆಯಲ್ಲಿ R T P R test ಅಲ್ಲಿ ಸುಮಾರು ಎರಡು ಎರಡು ನೂರ ಮೂವತ್ತೆಂಟು ಕೋಟಿ ರೂಪಾಯಿ ಅಲ್ಲಿ ಅವ್ಯವಹಾರ ಆಗಿದೆ, ಅಲ್ಲಿ ವೆಚ್ಚ ಆಗಿದೆ. ಅದರಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದು ರಿಪೋರ್ಟಲ್ಲಿ ಕಂಡುಬಂದಿದೆ. ಅದರಲ್ಲಿ ಒಬ್ಬ ಎಫ್ ಎ ಈಗಾಗಲೇ ಸಸ್ಪೆಂಡ್ ಆಗಿದ್ದಾನೆ. ಆಮೇಲೆ ಸಂಬಂಧಪಟ್ಟ ಇಲಾಖೆ ಅಂದರೆ ಯಾವ್ಯಾವ ಪ್ರಕರಣಕ್ಕೆ ನೋಟಿಸ್ ಕೊಡಬೇಕು ಅಧಿಕಾರಿಗಳಿಗೆ ನೋಟಿಸ್ ಕೊಡಲಾಗ್ತಾ ಇದೆ. ಆಮೇಲೆ ಇದೊಂದು ಯಾಕಂದರೆ ಇದೊಂದು ಭಾಳ ಡಿಟೇಲ್ ಆಗಿರ್ತಕ್ಕಂಥ ರಿಪೋರ್ಟ್ ಇರೋದ್ರಿಂದ ಇದನ್ನು ಯಾವ್ಯಾವ ಅಬ್ಸರ್ವೇಷನ್ಸ್ ಪುನಃ ಕಮಿಟಿ ಅಬ್ಸರ್ವೇಷನ್ಸ್ ಇದೆ ಅದ್ರ ಮೇಲೆ ನಾವು ಅವರಿಗೆ ಫಸ್ಟು ಪ್ರೊಸೀಜರ್ ಪ್ರಕಾರ ಅವ್ರು ಯಾರ್ಯಾರು ಸಪ್ಲೈಯರ್ಸಲ್ಲಿ ದುಡ್ಡು ರಿಕವರಿ ಎಷ್ಟು ಆಗಬೇಕು, ಅವ್ರ ಮೇಲೆ ದಂಡ ಎಷ್ಟು ಹಾಕಬೇಕು, ಆಮೇಲೆ ಅವ್ರಿಗೆ ನೋಟಿಸನ್ನು ಈಗಾಗಲೇ ಜಾರಿ ಆಗಲ ಆಗಿದೆ.
ನಮ್ಮ ಇಲಾಖೆಯಿಂದ ನೋಟಿಸ್ ಜಾರಿ ಮಾಡಿದ್ದೀವಿ. ಅಲ್ಲದೆ ಅಧಿಕಾರಿಗಳು ಇದರಲ್ಲಿ ಯಾರ್ಯಾರು ಮೇಲ್ನೋಟಕ್ಕೆ ಅವರು ಹೇಳಿದ್ದಾರೆ, ಅದ್ರ ಬಗ್ಗೆ ಡಿಟೇಲ್ ಎನ್ಕ್ವೈರಿ ಇನ್ನೂ ಇಂಟರಿಮ್ ರಿಪೋರ್ಟ್ ಇದೆ. ಫೈನಲ್ ರಿಪೋರ್ಟಲ್ಲಿ ಕೆಲವೊಂದು ಫೈಲ್ಸು ಇನ್ನೂ ಅವರು ಪರಿಶೀಲನೆ ಮಾಡಿ ಫೈನಲ್ ರಿಪೋರ್ಟಲ್ಲಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಯಾರ್ಯಾರು ಇದರಲ್ಲಿ ಶಾಮೀಲಾಗಿದ್ದಾರೆ, ಈಗ ಅಧಿಕಾರಿಗಳಿಗೆ ಈ ರೀತಿ ಅವರಿಗೆ ನೋಟಿಸ್ ಕೊಟ್ಟು ಯಾರ್ಯಾರಿದ್ರು ಡಿಸಿಷನ್ ಮೇಕಿಂಗ್ ಮೇಕಿಂಗ್ ಲೆವೆಲಲ್ಲಿ ಯಾರ್ಯಾರಿದ್ರು ಅದೆಲ್ಲವೂ ಕೂಡ.